ಈಗ ಸಿಪಿಐ ಮಾವಾದಿಐ ಮಾವಾದಿ ಹೊರಟು ಹೋಗಿದೆ ಅವರು ಏನಂದ್ರೆ ಈಗ ನಾವು ಯಾವುದೇ ರಾಜ್ಯ ಮಾಡಲ್ಲ ಹೋಗಲ್ಲ ಯಾವುದೇ ಪಕ್ಷದ ಜೊತೆಗಾಗ ಈ ವ್ಯವಸ್ಥೆ ಹೀಗಿರುವಂತ ವ್ಯವಸ್ಥೆ ಜೊತೆಗೆ ರಾಜಿಗೆ ಹೋಗಲ್ಲ ಈಗ ರಾಜಿಗೆ ಹೋಗ್ತೀವ ಅಂದ್ರೆ ಅರ್ಥ ಏನು ಮಾತಾಡಿದ್ದಾರೆ ನಾವು ದ್ರೋಹ ಮಾಡಿದೀವಿ ಅಂತ ದುಡಿಯೋ ಜನರಿಗೆ ದ್ರೋಹ ಮಾಡಿದೀವಿ ಅಂತ ನಾವು ದುಡ್ಡು ಅದೇ ನಮ್ಗೆ ಅದಕ್ಕೆ ಹಾಜ ಮಾಡ್ಕೊಳಕ್ತಾರೆ ಈಗ ನಮ್ಮನ್ನ ಮಾತುಕತೆಗೆ ಬನ್ನಿ ಅಂತ ಯಾಕೆ ಕರಿತಿದ್ದಾರೆ ಬಂದು ನಾಳೆ ನಮ್ಗೆ ಈಗ ಲಕ್ಷ ಕಟ್ಲೆ ಕೋಟಿ ಕಟ್ಲೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ನಮ್ಗೆ ಒಬ್ಬರು ಒಳ್ಳೆ ಜವಾಬ್ದಾರ ಅಷ್ಟೇ ಆಗ್ಬೋದು ಇವತ್ತು ನಾವಿವತ್ತು ಜನಕ್ಕಿಂತ ನಿಮ್ಮ ಜೊತೆ ಇದ್ದೀವಿ ಅಂತ ಕೊಟ್ಟು ಮಾತಾಡಿದ್ದೀವಿ ಆ ಜನಕ್ಕೆ ನಾವು ದ್ರೋಹ ಮಾಡಬೇಕಾಗುತ್ತೆ ಆದ್ರೆ ಅದನ್ನ ಮಾಡೋದಿಲ್ಲ ಪಕ್ಷವಾಗಿ ನಾವು ಮಾಡೋದಿಲ್ಲ ಕೆಲವು ವ್ಯಕ್ತಿಗಳು ಮಾಡಬಹುದು ಸಿಪಿಎಂ ಎಲ್ಲ ಕೂಡ ಅವ್ರು ಹೋದ್ರು ರಾಜಿ ಮಾಡಿಕೊಂಡು ಈಗ ಹೊರಗಡೆ ಹೋಗಿ ಪಕ್ಷ ಕಟ್ಕೊಂಡು ಮಾಡ್ತಿದ್ದಾರೆ ಆದ್ರೆ ಅವ್ರು ನಿಜವಾಗಿ ಶಾಂತಿ ಮಾಡಿದೆ ಅವ್ರಿಗೆ ಗೆ ಹೋಗಿದ್ದಾರೆ ಎಲೆಕ್ಷನ್ ವ್ಯವಸ್ಥೆ ಬದಲಾಯಿಸಬಹುದು ಅಂತ ಅದು ಸಾಧ್ಯನಾ ನಾವೊಂದು ಕೆಸರು ಗುಂಡಿಗೆ ಬಿದ್ದು ನಮ್ಮ ಕೆಸರಾಗಿದ್ದ ನಮಗ್ ಸಾಧ್ಯ ಇಲ್ಲ ಎಲೆಕ್ಷನ್ ವ್ಯವಸ್ಥೆನೇ ಒಂದು ಕೊಚ್ಚೆ ಗುಂಡಿಗಳಿಂದ ನಾನು ಹೋಗಿ ಎಲೆಕ್ಷನ್ ನಿಂತು ನಾಳೆ ನಾನು ಮಾಡಿದ್ದೀನಿ ಅಂದ್ರು ನಾನು ಜನಕ್ಕೆ ದ್ರೋ ಮಾಡ್ತೀನಿ ಅಷ್ಟೇ ಬಿಟ್ರೆ ನಾನು ಜನರಿಗೆ ಇವತ್ತು ಏನ್ ಮಾತಾಡ್ತಿದ್ದೀನಿ ಮಾಡ್ತೀನಿ ಅಲ್ಲಿ ಹೋಗಿ ನಾನು ಎಲೆಕ್ಷನ್ಗೆ ಹೋದ್ರೆ ಹಂಗಾಗಿ ಎಲೆಕ್ಷನ್ ದಾರಿಯಿಂದ ನಾವು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಅದೇ ಅಧಿಕಾರಿ ವರ್ಗದಲ್ಲಿ ಜನಗಳಿವೆ ಹ್ಮ್ ಮತ್ತೆ ನಮ್ಮ ಲೋಕಲ್ ಜನಗಳು ಇದಾವೆ ಹ್ಮ್ ಆದ್ರೆ ಇಕ್ಕಟ್ಟೇನು ಗೊತ್ತಾ ಇದ್ರ ಸಮಸ್ಯೆಗಳು ಏನು ಅಂತ ಜನಗಳಿಗೆ ಗೊತ್ತಿಲ್ಲ ಹೌದು ಎಷ್ಟೇ ಹೇಳ್ಕೊಂಡು ಬಂದ್ ಅರ್ಥ ಮಾಡಿ ಯಾಕಂದ್ರೆ ಒಂದು ವ್ಯವಸ್ಥೆ ನಾವು ಈಗ ಏನಾಗಿದೆ ನಮ್ಮ ಇದರಲ್ಲಿ ನಮ್ಮ ದಿಷ್ಟಿಕೋನದಲ್ಲಿ ಈ ವ್ಯವಸ್ಥೆ ಪೂರ್ತಿ ತಲೆ ಕೆಳಗಾಗಿದೆ ಅಂತ ಹೇಳ್ತೀವಿ ಅಂತ ಮಟ್ಟಕ್ಕೆ ಹೋಗಿದೆ ಅದನ್ನ ಸರಿ ಕಷ್ಟ ನಿಲ್ಸಬೇಕಂದ್ರೆ ಹ್ಮ್ ಈಗ ಒಂದು ತಾಯಿ ಒಂದ್ ಮಗು ಜನ್ಮ ಕೊಡ್ಬೇಕಂದ್ರೆ ನೋವನ್ನು ಎಷ್ಟು ಅನ್ವಯಿಸ ತಾಯಿಗೆ ಗೊತ್ತು ಗೊತ್ತಾಗಲ್ಲ ಅಂದ್ರೆ ಆ ರೀತಿಯ ಕಷ್ಟ ನಾವು ಒಂದು ವ್ಯವಸ್ಥೆಯನ್ನು ಬದಲಾಯಿಸ್ಬೇಕಂದ್ರೆ ನಾವು ಈಗ ಈಗಾಗಲೇ ನಮ್ಮ ಸುಮಾರು ಜನ ನಮ್ ಸಾಗಾತಿಗಳನ್ನ ನಾವು ಕಲ್ಕೊಂಡಿವಿ ಇದಲ್ಲಿ ಆಜ್ಮ ಪಾರ್ವತಿ ಇರ್ಬೋದು ಈಗ ಹತ್ತು ಹದಿನಾರು ಜನ ನಾವು ಕಲ್ಕೊಂಡಿವಿ ಹೌದು ಒಂದು ವ್ಯವಸ್ಥೆನ ಬದಲಾಯಿಸಬೇಕಂದ್ರೆ ಇವತ್ತು ಒಂದನ್ನು ಕಳ್ಕೊಳ್ಳೋದೆ ಒಂದನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಸರ್ ಸರ್ಕಾರನೇ ಡಿಪಾರ್ಟ್ಮೆಂಟ್ ಮಾಡ್ತೀರಿ ನಿಮ್ಗೆ ಇಷ್ಟೆಲ್ಲ ಕಷ್ಟಪಡ್ತೀರಿ ನಿಮಗೆ ನೇರವಾಗಿ ಬಗ್ಗೆ ಮತ್ತೆ ಸಲಹಣ ಎಲ್ಲ ಗೊತ್ತದ ಅದಕ್ಕೆ ಯಾರು ಇಲ್ಲ ಎಲ್ಲ ಚೆನ್ನ ಅಲ್ಲ ಹಂಗಲ್ಲ ನಿಮ್ಮ ಮೇಲಿಂದ ಬರೋದು ಮೇಲಿಂದ ಅಂದ್ರೆ ಮೇಲಿಂದ ಎಲ್ಲಿ ಬರಕ್ ಸಾಧ್ಯ ಇಲ್ಲ ನಮ್ ಮೂಲ ಇಲ್ಲ ಅಲ್ಲ ಹಣಕಾಸಿನ ಮೂಲ ಮೇಲೆ ಇಲ್ಲ ಮೇಲೆಗೆ ಈಗ ಏನು ಒಂದು ಸ್ಕ್ವಾಡ್ ಇದೆ ಅಂದ್ರೆ ಆ ಸ್ಕ್ವಾಡ್ ಜನ ಈಗ ನಮ್ ಹೊರಟ ಜಾಸ್ತಿ ಇರುವ ಕಡೆ ಈ ಛತ್ತೀಸ್ಗಢ ಪಶ್ಚಿಮ ಬಂಗಾಳದಲ್ಲಿ ಎಲ್ಲ ಅಲ್ಲಿ ಇವಾಗ ನಾವು ಸಂಘ ಮಾಡ್ಕೊಂಡು ಲಕ್ಷಾಂತರ ಎಕರೆ ಭೂಮಿನ ಹಂಚಿದೀವಿ ಜನಕ್ಕೆ ಅಲ್ಲಿ ಒಂದು ಕಾಲದಲ್ಲಿ ಈ ಬೀದಿ ಎಲೆ ಇದೆ ಅಲ್ಲ